ಈ ವಿಡಿಯೋ ನಾನು ಒಳ್ಳೆ ರೈತ ಆಗ್ತೀನಿ ಅನ್ನೋರಿಗೆ ಮಾತ್ರ. ಇದರಿಂದ ಆಯಸ್ಸು ಕೂಡ ಹೆಚ್ಚಾಗುತ್ತೆ. ಹೇಗಪ್ಪ ಅಂತೀರಾ? ಸಾವಯವ ಕೃಷಿ ಮಾಡೋರಿಗೆ ಇದು ಖಂಡಿತ ಅರ್ಥ ಆಗಿರುತ್ತೆ. ಈಗ ಎಲ್ಲ ತೋಟ ಅಥವಾ ಹೊಲದ ಬೆಳೆಗಳಿಗೆ ರಾಸಾಯನಿಕ ಗೊಬ್ಬರಗಳನ್ನ ಬಳಸ್ತಾ ಇದ್ದಾರೆ. ಬೆಳೆದ ಬೆಳೆಯೂ ಸಹ ರಾಸಾಯನಿಕ ಬೆಳೆಯಾಗಿ ನಮ್ಮ ದೇಹ ಸೇರ್ತಾ ಇದೆ. ಒನ್ ವರ್ಡಲ್ಲಿ ಹೇಳಬೇಕು ಅಂತಂದರೆ, ಕೆಮಿಕಲ್ ಮಿಕ್ಸ್ಡ್ ಫುಡ್ ನಮ್ಮ ದೇಹ ಸೇರಿ 60ರಿಂದ 70 ವರ್ಷ ಬದುಕಬೇಕಾಗಿರೋ ನಾವು 40ರಿಂದ 45 ವರ್ಷಕ್ಕೆ ಟಾಟಾ ಹೇಳೋ ಪರಿಸ್ಥಿತಿ ಉಂಟಾಗಿದೆ. ಇದನ್ನು ತಪ್ಪಿಸಬೇಕು ಅಂತಂದರೆ ಸಾಮಾನ್ಯ ಜನರ ಕೈಯಲ್ಲಿ ಸಾಧ್ಯ ಇಲ್ಲ. ಯಾರನ್ನ ನಾವು ದೇವರು ಅಂತ ಅಂದ್ಕೊಂಡಿದ್ದೀವೋ, ಅಂದರೆ ನಮ್ಮ ರೈತರ ಕೈಯಿಂದ ಮಾತ್ರ ಸಾಧ್ಯ ಇದೆ. ಹೇಗೆ ಅಂತೀರಾ? ಬನ್ನಿ, ನಾನಿವತ್ತು ತೋರಿಸ್ತಾ ಇರೋದು ಎರೆಹುಳು ಗೊಬ್ಬರದ ಬಗ್ಗೆ. ನಮ್ಮ ತಿಪಟೂರು ತಾಲೂಕಿನ ಅಯ್ಯನಬಾವಿ ಹತ್ರ ಎರೆಹುಳು ಗೊಬ್ಬರನ ಸೇಲ್ ಮತ್ತು ನಿಮ್ಮ ನಿಮ್ಮ ತೋಟಗಳಿಗೆ ಎರೆಹುಳು ಗೊಬ್ಬರದ ಪ್ಲಾಸ್ಟಿಕ್ ತೊಟ್ಟಿಯನ್ನು ಸಹ ಇನ್ಸ್ಟಾಲ್ ಮಾಡಿಕೊಡ್ತಿದ್ದಾರೆ. ಅದು ಕೂಡ ಕಡಿಮೆ ಬಜೆಟಲ್ಲಿ ಇನ್ಸ್ಟಾಲ್ ಮಾಡಿಕೊಡ್ತಿದ್ದಾರೆ. ಹೇಗೆ ಇನ್ಸ್ಟಾಲ್ ಮಾಡ್ತಾರೆ ಅಂದರೆ ನೋಡಿ, ಈ 450 GSM ಕ್ವಾಲಿಟಿಯ 12x4x2 ಅಳತೆಯ ಪ್ಲಾಸ್ಟಿಕ್ ತೊಟ್ಟಿಯನ್ನು ನಿಮ್ಮ ತೋಟ ಅಥವಾ ಹೊಲದಲ್ಲಿ ನಿರ್ಮಿಸಿ ಎರೆಹುಳು ಗೊಬ್ಬರವನ್ನು ತಯಾರಿಸಿ ಕೊಡ್ತಾರೆ. ಹಾಗೂ ಎರೆಹುಳುವನ್ನು ಕೂಡ ಇವರು ಸೇಲ್ ಮಾಡ್ತಾ ಇದ್ದಾರೆ. ಮತ್ತು ಇದಕ್ಕೆ ನೀವು ಯಾವುದೇ ಯೂಸ್ಫುಲ್ ವಸ್ತುಗಳನ್ನು ಹಾಕಿ ತಯಾರು ಮಾಡಬೇಕಾಗಿಲ್ಲ. ಓನ್ಲಿ ಅಗ್ರಿಕಲ್ಚರ್ ವೇಸ್ಟ್ ಮತ್ತು ಹಸುವಿನ ಸಗಣಿ ಸಾಕು. ದಯಮಾಡಿ ಎಲ್ಲ ರೈತರು ಇದನ್ನು ಉಪಯೋಗಪಡಿಸಿಕೊಳ್ಳಿ ಮತ್ತು ಉತ್ತಮ ಗುಣಮಟ್ಟದ ಆಹಾರವನ್ನು, ಅಂದರೆ ನಾನ್ ಕೆಮಿಕಲ್ ಫುಡ್ಸ್ನ ಬೆಳೆದು ಜನರ ಆರೋಗ್ಯವನ್ನು ರಕ್ಷಿಸಿ. ಜೈ ಜವಾನ್, ಜೈ ಕಿಸಾನ್.